ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti academy YouTube channel. ಈ ಒಂದು ವಿಡಿಯೋದಲ್ಲಿ ನಾನು 7ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದಲ್ಲಿನ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬುನಾದಿ ಹಂತ ಪರಿವಿಡಿ. ಈ ಒಂದು ವಿಡಿಯೋದಲ್ಲಿ ನಾನು ಝಣ ಝಣ ಕಾಂಚಾಣ ಮತ್ತು ಸಂಖ್ಯೆಗಳೊಂದಿಗಿನ ಆಟ ಈ ಎರಡು ಟಾಪಿಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ಪುನರಾವರ್ತನನ ಹಾಳೆ 1, ಝಣ ಝಣ ಕಾಂಚಾಣ. ಕೆಳಗಿನ ನೋಟು ಮತ್ತು ನಾಣ್ಯಗಳಿಂದಾಗುವ ಹಣ ಎಷ್ಟು? ರೂಪಾಯಿ ಒಟ್ಟು ಮೌಲ್ಯ, ಕ್ರಮ ಸಂಖ್ಯೆ, ರೂಪಾಯಿ ಒಟ್ಟು ಮೌಲ್ಯ ಕೊಟ್ಟಾರ್ರಿ. ಇಲ್ಲಿ ಆಲ್ರೆಡಿ ಹತ್ತತ್ರ 4 ನೋಟಿವೆ, ಹಾಗಾಗಿ 40 ರೂಪಾಯಿ ಕೂಡಿಸಿದ್ದಾರೆ. ಐದೈದು 3 ಗಟ್ಟಿ ಅದಾವು, 5 10 15 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಹತ್ತತ್ರ 2 ನೋಟ್ ಅದಾವು, ಕೂಡಿಸಿದ್ರೆ 20 ರೂಪಾಯಿ ಮೌಲ್ಯ ಅಂದರೆ ಕೂಡಿಸ್ಬೇಕು. 50 ರೂಪಾಯಿ ನೋಟಿದೆ, 20 ರೂಪಾಯಿ ನೋಟಿದೆ, 10 ರೂಪಾಯಿ ನೋಟಿದೆ, ಅಷ್ಟು ಕೂಡಿಸಿದ್ರೆ 80 ರೂಪಾಯಿ ಆಗುತ್ತೆ. ಮಾದರಿಯಂತೆ ಕೆಳಗಿನ ಕೋಷ್ಟಕ ಭರ್ತಿ ಮಾಡಿ. ಮೊತ್ತ 50 ರೂಪಾಯಿ, 20 ರೂಪಾಯಿ, 10 ರೂಪಾಯಿ, 5 ರೂಪಾಯಿ, 2 ರೂಪಾಯಿ, 1 ರೂಪಾಯಿ. ಇಲ್ಲಿ ಮೊತ್ತ ಎಷ್ಟು ಕೊಟ್ಟಾರೆ? 48 ರೂಪಾಯಿ, 85 ರೂಪಾಯಿ, 70 ರೂಪಾಯಿ, 18 ರೂಪಾಯಿ, 30 ರೂಪಾಯಿ. ಒಂದು ಬಾಳೆಹಣ್ಣಿನ ಬೆಲೆ ರೂಪಾಯಿ 5 ಆದರೆ 4 ಬಾಳೆಹಣ್ಣುಗಳ ಬೆಲೆ ಎಷ್ಟು? ಒಂದು ಬಾಳೆಹಣ್ಣಿಗೆ 5 ರೂಪಾಯಿ ಆದರೆ 4 ಬಾಳೆಹಣ್ಣಿಗೆ 5-5 ರೂಪಾಯಿನ ಪ್ಲಸ್ ಮಾಡಿದರೆ ಎಷ್ಟಾಗುತ್ತೆ ರೀ? 4 ಬಾಳೆಹಣ್ಣುಗಳ ಒಟ್ಟು ಬೆಲೆ 20 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್, ಕೆಳಗೆ ಕೊಟ್ಟಿರುವ ನೋಟುಗಳನ್ನು ಕೂಡಿದಾಗ ಬರುವ ಮೊತ್ತ ಅಂದರೆ ಕೂಡಿಸ್ಬೇಕು. 20 ರೂಪಾಯಿ, 20 ರೂಪಾಯಿ, 40 ರೂಪಾಯಿ ಆಯಿತು, ಪ್ಲಸ್ 5 ರೂಪಾಯಿ 45 ರೂಪಾಯಿ. ನೆಕ್ಸ್ಟ್ ಇಲ್ಲಿ 50 ರೂಪಾಯಿ ಕೊಟ್ಟಾರ, ಹತ್ತತ್ರ 2 ಕೊಟ್ಟಾರ, 20 ರೂಪಾಯಿ. 50 ಪ್ಲಸ್ 20 70 ರೂಪಾಯಿ ಆಯಿತು. ಇಲ್ಲಿ 20 ರೂಪಾಯಿ ನೋಟ್ ಐತಿ, 5 ರೂಪಾಯಿ ಐತಿ, 25 ರೂಪಾಯಿ ಆಯ್ತು. ಇಲ್ಲಿ 5 ರೂಪಾಯಿ ಪ್ಲಸ್ 1 ರೂಪಾಯಿ ಐತಿ, 6 ರೂಪಾಯಿ. 25 ಪ್ಲಸ್ 6 ರೂಪಾಯಿ ಸೇರಿದ್ರೆ 31 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್, 50 ರೂಪಾಯಿ ನೋಟ್ ಐತಿ, 20 ರೂಪಾಯಿ ಐತಿ, 1 ರೂಪಾಯಿ ಐತಿ. 50, 60, 70, 71 ರೂಪಾಯಿ ಪ್ಲಸ್ 10 5 15 ರೂಪಾಯಿ ಐತಿ. ಅಷ್ಟು ಸೇರಿಸಿದ್ರೆ ಎಷ್ಟಾದ್ರೆ 86 ರೂಪಾಯಿ ಆಗುತ್ತೆ. ನೆಕ್ಸ್ಟ್, ಬಿಟ್ಟ ಸ್ಥಳಗಳನ್ನು ಸರಿಯಾದ ಉತ್ತರದಿಂದ ತುಂಬಿರಿ ಅಂತ ಕೇಳ್ಯಾರ. ರೂಪಾಯಿ 50 ಪ್ಲಸ್ ರೂಪಾಯಿ 20 ಪ್ಲಸ್ ರೂಪಾಯಿ 10 ಸೇರಿಸಿದ್ರೆ 80 ರೂಪಾಯಿ ಆಗುತ್ತೆ ರೀ. ನೆಕ್ಸ್ಟ್ ಒನ್ನು, ರೂಪಾಯಿ 10 ರೂಪಾಯಿ 5 ಪ್ಲಸ್ 1 ರೂಪಾಯಿ ಸೇರಿಸಿದ್ರೆ 16 ರೂಪಾಯಿ ಆಗುತ್ತೆ. ಇಲ್ಲಿ ಡ್ಯಾಶ್ ಬಿಟ್ಟಾರಲ್ಲ, 10 5 15, ಇಲ್ಲಿ ಉತ್ತರ 16 ರೂಪಾಯಿ ಕೊಟ್ರೆ ಅಂದ್ರೆ 1 ರೂಪಾಯಿ ಸೇರಿಸಿದ್ರೆ 16 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ನು, ರೂಪಾಯಿ 20 ಪ್ಲಸ್ 10 30 ರೂಪಾಯಿ ಆಯಿತು. ಸಮ ಚಿಹ್ನೆ ರೂಪಾಯಿ 20 ಪ್ಲಸ್ 5 ಇದು ಕೂಡ 30 ರೂಪಾಯಿ ಆಯಿತು. ಸಮ ಚಿಹ್ನೆ ಐತಂದ್ರೆ ಇಲ್ಲಿ ಎಷ್ಟು ಮೊತ್ತ ಆಗುತ್ತೆ, ಇದ್ರ ಮುಂದಿಂದು ಕೂಡ ಸೇಮ್ ಮೊತ್ತ ಆಗ್ಬೇಕು. 25 ರೂಪಾಯಿಗೆ 5 ರೂಪಾಯಿ ಸೇರಿಸಿದ್ರೆ 30 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್, 90 ರೂಪಾಯಿ ಐತಿ, ರೂಪಾಯಿ 90 ರೂಪಾಯಿ ಸಮ ಚಿಹ್ನೆ. ನೆಕ್ಸ್ಟ್ ಇಲ್ಲಿ ಇದು ಕೂಡ 90 ರೂಪಾಯಿ ಆಗ್ಬೇಕು. 75 ರೂಪಾಯಿ ಕೊಟ್ಟಾರೆ, 75 ರೂಪಾಯಿಗೆ ನಾವು 15 ರೂಪಾಯಿ ಕೂಡಿಸಿದ್ರೆ 90 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್, 40 ರೂಪಾಯಿ ಪ್ಲಸ್ 55 ರೂಪಾಯಿ ಸೇರಿಸಿದ್ರೆ 95 ರೂಪಾಯಿ ಆಗುತ್ತೆ. ಇಲ್ಲಿರೋದನ್ನು ಕೂಡಿಸಿದ್ರು ಕೂಡ 95 ಆಗಬೇಕು. 50 ಪ್ಲಸ್ 20 70 ರೂಪಾಯಿ ಆಗುತ್ತೆ. ಮತ್ತು 25 ರೂಪಾಯಿ ಸೇರಿಸಿದ್ರೆ 95 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್, ಮಾದರಿಯಂತೆ ಕಳೆಯಿರಿ. ಕಳೆಯ ಲೆಕ್ಕ. 50 ರೂಪಾಯಿ ಮೈನಸ್ 20 ರೂಪಾಯಿ, 50 ರೂಪಾಯಿದಾಗ 20 ರೂಪಾಯಿ ಕಳೆದ್ರೆ 30 ರೂಪಾಯಿ ಬರುತ್ತೆ.
ನೆಕ್ಸ್ಟ್ ಒನ್ನು 20 ರೂಪಾಯಿ ಒಂದು 10 ರೂಪಾಯಿ 30 ರೂಪಾಯಿ ಐತಿ, ಮೈನಸ್ 10 ರೂಪಾಯಿ. 30 ರೂಪಾಯಿದಾಗ 10 ರೂಪಾಯಿ ಕಳೆದ್ರೆ 20 ರೂಪಾಯಿ. ಇಲ್ಲಿ 40 ರೂಪಾಯಿ ಐತಿ, 40 ರೂಪಾಯಿದಾಗ 10 ರೂಪಾಯಿ ಕಳೆದ್ರೆ 30 ರೂಪಾಯಿ. 10 ಪ್ಲಸ್ 5 15 ರೂಪಾಯಿದಾಗ 10 ರೂಪಾಯಿ ಕಳೆದ್ರೆ 5 ರೂಪಾಯಿ ಉಳಿತೈತ್ರಿ. ಏಳನೇ ಪ್ರಶ್ನೆ, ರಾಜು ಒಂದು ಅಂಗಡಿಯಲ್ಲಿ ಕೆಳಗೆ ಕೊಟ್ಟಿರುವ ಲೇಖನ ಸಾಮಗ್ರಿ ಕೊಂಡು ಅಂಗಡಿಯವನಿಗೆ 50 ರೂಪಾಯಿ ಕೊಟ್ಟರೆ ಅಂಗಡಿಯವನು ರಾಜುವಿಗೆ ಹಿಂದಿರುಗಿಸಬೇಕಾದ ಹಣ ಎಷ್ಟು? 10 ರೂಪಾಯ್ದು ಒಂದು ಪೆನ್ ತೊಗೊಂಡನ್ರಿ, 35 ರೂಪಾಯ್ದು ಒಂದು ನೋಟ್ಬುಕ್ ತೊಗೊಂಡಾನ. ಹಿಂದಿರುಗಿಸಬೇಕಾದ ಹಣ is equal to ಅಂಗಡಿಯವನಿಗೆ ಕೊಟ್ಟ ಹಣ ಮೈನಸ್ ಕೊಂಡ ವಸ್ತುಗಳ ಬೆಲೆ. ಅಂಗಡಿಯವನಿಗೆ ಎಷ್ಟು ರೊಕ್ಕ ಕೊಟ್ಟಾನ್ರಿ ಆ ಹುಡುಗ? 50 ರೂಪಾಯಿ ಕೊಟ್ಟಾನ, ಇಲ್ಲ ಆಲ್ರೆಡಿ ಹೇಳ್ಯಾರ 50 ರೂಪಾಯಿ ಕೊಟ್ಟಾನ ಅಂತ ಹೇಳಿ. ಮೈನಸ್ ಕೊಂಡಂಥ ವಸ್ತುಗಳ ಬೆಲೆ ಎಷ್ಟಾಯ್ತು? 35 ಪ್ಲಸ್ 10 45 ರೂಪಾಯಿ ಆಯಿತು. 50 ರೂಪಾಯಿದಾಗ 45 ರೂಪಾಯಿ ಕಳೆದ್ರೆ 5 ರೂಪಾಯಿ ಉಳೀತು. ಅಂಗಡಿಯವನು ರಾಜುವಿಗೆ ಹಿಂದಿರುಗಿಸಬೇಕಾದ ಹಣ 5 ರೂಪಾಯಿ. ಎಂಟನೇ ಪ್ರಶ್ನೆ, ಕರ್ಣನು ಒಂದು ಅಂಗಡಿಯಲ್ಲಿ ರೂಪಾಯಿ 90ಕ್ಕೆ ಜ್ಯಾಮಿತಿ ಪೆಟ್ಟಿಗೆಯನ್ನು ಕೊಳ್ಳುತ್ತಾನೆ. ಅವನು ಅಂಗಡಿಯವನಿಗೆ ಈ ಹಣವನ್ನು ರೂಪಾಯಿ 50, ರೂಪಾಯಿ 20, ರೂಪಾಯಿ 10ರ ನೋಟುಗಳಲ್ಲಿ ಮಾತ್ರ ನೀಡಬೇಕು. ಹಾಗಾದರೆ ಯಾವ ಯಾವ ವಿಧದಲ್ಲಿ ಹಣವನ್ನು ನೀಡಬಹುದು? ಕ್ರಮ ಸಂಖ್ಯೆ ಹಣದ ಪಂಗಡ, ಕ್ರಮ ಸಂಖ್ಯೆ ಹಣದ ಪಂಗಡ ಅಂತ ಕೊಟ್ಟಾರೆ ಇಲ್ಲಿ. ಒಟ್ಟಾತ 90 ರೂಪಾಯಿ ಕೊಡಬೇಕಲ್ಲ, 50 ಪ್ಲಸ್ 20 ಪ್ಲಸ್ 10 10 ಸೇರಿಸಿದ್ರೆ 90 ರೂಪಾಯಿ ಆಗುತ್ತೆ. 50 ಪ್ಲಸ್ 20 ಪ್ಲಸ್ 20 ಸೇರಿಸಿದ್ರೆ 90. 20 20 20 20 ಪ್ಲಸ್ 10 90. 10 10 10 10 50 90. ಇದೇ ಥರ ಇಲ್ಲಿ ಕೂಡ ಐತಲ್ರಿ, ಇದನ್ನ ನೋಡ್ಕೊರಿ ನೀವು. ಹಣದ ಪಂಗಡನ ಹೆಂಗೆ ಮಾಡ್ಯಾರ ಅಷ್ಟು ಸೇರಿಸಿದ್ರೆ 90 ರೂಪಾಯಿ ಬರೋಕೆ ಲಾಸ್ಟ್ ಮೊತ್ತ. ನೆಕ್ಸ್ಟ್ ಒನ್, ಸಂಖ್ಯೆಗಳೊಂದಿಗೆ ಆಟ. ಕಲಿಕಾ ಫಲ: 99ರವರೆಗಿನ ಸಂಖ್ಯೆಗಳನ್ನು ಓದುವರು ಮತ್ತು ಬರೆಯುವರು. ಎರಡು ಅಂಕಿಯ ಸಂಖ್ಯೆಗಳನ್ನು ಹೋಲಿಸಲು ಮತ್ತು ಬರೆಯಲು ಸ್ಥಾನಬೆಲೆ ನಕ್ಷೆಯನ್ನು ಉಪಯೋಗಿಸುವರು. ಮೊದಲ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿರುವ ಆಧಾರ 10ರ ಬ್ಲಾಕ್ಗಳು, ಅಬಾಕಸ್, ಆಟಿಕೆ ಹಣಗಳನ್ನು ಗಮನಿಸಿ ಮಾದರಿಯಂತೆ ಕೋಷ್ಟಕ ಪೂರ್ಣಗೊಳಿಸಿ. ಕ್ರಮ ಸಂಖ್ಯೆ 10 ಬಿಡಿ ಸಂಖ್ಯೆ ಸ್ಥಾನಬೆಲೆ ನಕ್ಷೆ ಪದಗಳಲ್ಲಿ ವಿಸ್ತಾರ ರೂಪ. ಇಲ್ಲಿ 10ರ ಸ್ಥಾನದೊಳಗೆ 2 ಕಟ್ಟದವು 20, ಬಿಡಿ ಸ್ಥಾನದ 3 ಅದಾವು, ಸೇರಿಸಿದ್ರೆ 23 ಆಯ್ತು ರೀ. ಅದನ್ನು ಸ್ಥಾನಬೆಲೆ ನಕ್ಷೆ ಒಳಗೆ ಬರಿಬೇಕು. ಪದಗಳಲ್ಲಿ 23 ಅಂತ ಬರ್ತಾರ. 2 ಇಂಟು 10 20 ಪ್ಲಸ್ 3 ಇಂಟು 1 3, 20 ಪ್ಲಸ್ 3 ಅಂತ ಬಂತು. ಈ ಮಾದರಿಯಂತೆ ನಾವು ಕೆಳಗಿನ ಲೆಕ್ಕವನ್ನು ಬಿಡಿಸ್ಬೇಕಾಗತ್ತೆ. ಇಲ್ಲಿ 10ರ ಸ್ಥಾನದೊಳಗೆ 4 ಕಟ್ಕೊಟ್ರೆ 40, ಬಿಡಿ ಸ್ಥಾನದೊಳಗೆ 6 ಅದಾವು, 46 ಆಯಿತು. ಅದನ್ನು ಸ್ಥಾನ ಬೆಲೆ ಒಳಗೆ ಬಿಡಿ ಸ್ಥಾನದೊಳಗೆ 6 ಬರೀಬೇಕು, 10ರ ಸ್ಥಾನದೊಳಗೆ 4 ಬರೀಬೇಕು. ನೆಕ್ಸ್ಟ್ 46 ಅಂತ ಪದಗಳಲ್ಲಿ ಬರೀಬೇಕು. 4 ಇಂಟು 10 ಪ್ಲಸ್ 6 ಇಂಟು 1, 4 ಹತ್ತಲೆ 40. ಇದೇ ಥರ ಸೇಮ್ ಲೆಕ್ಕ ಇವನ್ನೆಲ್ಲ ಬಿಡಿಸ್ಬೇಕು ರೀ. 10ರ ಸ್ಥಾನದಾಗ ಎಷ್ಟು ಕೊಟ್ರೆ, ಬಿಡಿ ಸ್ಥಾನದಾಗ ಎಷ್ಟು ಕೊಟ್ರೆ ಕೂಡಿಸಿದ್ರೆ ಮೊತ್ತ ಇಲ್ಲಿ ಬರಿಬೇಕು. ನೆಕ್ಸ್ಟ್ ಅದನ್ನು ಸ್ಥಾನ ಬೆಲೆ ಒಳಗೆ ಬರಿಬೇಕು, ಪದಗಳಲ್ಲಿ ಬರಿಬೇಕು, ನಂತರ ಅದನ್ನು ವಿಸ್ತಾರ ರೂಪದಲ್ಲಿ ಬರಿಬೇಕು.
ಎರಡನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳನ್ನು ಸೂಕ್ತವಾದ ಚಿಹ್ನೆಯಿಂದ ಹೋಲಿಕೆ ಮಾಡಿ. ದೊಡ್ಡದು, ಚಿಕ್ಕದು ಅಥವಾ ಸಮ. ಇಲ್ಲಿ 47ಕ್ಕಿಂತ 74 ದೊಡ್ಡದೈತಿ, ಅದಕ್ಕೆ ದೊಡ್ಡದು ಚಿಹ್ನೆ ಬಳಸಬೇಕು. ಇದು ಚಿಕ್ಕದು ಚಿಹ್ನೆ, 87 ಚಿಕ್ಕದೈತಿ. 60 ದೊಡ್ಡದೈತಿ, ದೊಡ್ಡದು ಚಿಹ್ನೆ. 83 71ಕ್ಕಿಂತ ದೊಡ್ಡದೈತಿ, ಅದಕ್ಕೆ ದೊಡ್ಡದು ಚಿಹ್ನೆ. 63 63 ಎರಡು ಸೇಮ್ ಅದಾವ, ಅದಕ್ಕೆ ಸಮ ಚಿಹ್ನೆ ಬಳಸಬೇಕು. ಇದೇ ಥರ ಇಲ್ಲಿ ಕೂಡ ಚಿಹ್ನೆಗಳನ್ನ ಬಳಸಿವ್ರಿ. ಮೂರನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ 4 ವಾಹನಗಳ ಸಂಖ್ಯಾ ಫಲಕಗಳಲ್ಲಿನ ಕೊನೆಯ 2 ಅಂಕಿಗಳಿಂದಾದ ಸಂಖ್ಯೆಗಳನ್ನು ಪಟ್ಟಿ ಮಾಡಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ವಾಹನಗಳ ಸಂಖ್ಯಾ ಫಲಕ ಕೊಟ್ಟಾರ. ಇಲ್ಲಿ ಕೊನೆ 2 ಸಂಖ್ಯೆ 89, ಕೊನೆ 2 ಸಂಖ್ಯೆ 79, ಕೊನೆ 2 ಸಂಖ್ಯೆ 71, ಕೊನೆ 2 ಸಂಖ್ಯೆ 43. ಪಟ್ಟಿ ಮಾಡಿರುವ ಸಂಖ್ಯೆಗಳಲ್ಲಿನ ಗರಿಷ್ಠ ಸಂಖ್ಯೆ ಯಾವುದು? 89. ಹಾಗಾದರೆ ಕನಿಷ್ಠ ಸಂಖ್ಯೆ ಯಾವುದು? 49. ಮೂರನೆಯ ಗರಿಷ್ಠ ಸಂಖ್ಯೆ ಯಾವುದು? 71. ಪಟ್ಟಿ ಮಾಡಿರುವ ಸಂಖ್ಯೆಗಳಲ್ಲಿ ಎರಡನೇ ಕನಿಷ್ಠ ಸಂಖ್ಯೆ ಯಾವುದು? 71. ಪಟ್ಟಿ ಮಾಡಿರುವ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಹೇಳ್ಯಾರಿ. ಏರಿಕೆ ಕ್ರಮ 43, 71, 79, 89. ಇಳಿಕೆ ಕ್ರಮ ಇದನ್ನು ಉಲ್ಟಾ ಬರಿಬೇಕ್ರಿ. 89, 79, 71, 43. ಏರಿಕೆ ಅಂದ್ರೆ ಸಣ್ಣದ್ರಿಂದ ದೊಡ್ಡ ಸಂಖ್ಯೆಗೆ ಹೋಗ್ಬೇಕು, ಇಳಿಕೆ ಅಂದ್ರೆ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆ ಬರಬೇಕು. ನಾಲ್ಕನೇ ಪ್ರಶ್ನೆ, ಕೊಟ್ಟಿರುವ ಸಂಖ್ಯೆಗಳಲ್ಲಿನ ಗೆರೆ ಎಳೆದ ಅಂಕಿಗಳ ಸ್ಥಾನ, ಮುಖಬೆಲೆ ಮತ್ತು ಸ್ಥಾನ ಬೆಲೆಗಳನ್ನು ಬರೆಯಿರಿ. ಸಂಖ್ಯೆಗಳು, ಸ್ಥಾನ, ಮುಖಬೆಲೆ, ಸ್ಥಾನ ಬೆಲೆ. 47 ಕೊಟ್ಟಾರೆ. 47ರೊಳಗೆ 4ಕ್ಕೆ ಅಡ್ಡ ಗೆರೆ ಎಳ್ದಾರ. 4ರ ಸ್ಥಾನ 10, ಮುಖಬೆಲೆ 4, ಸ್ಥಾನ ಬೆಲೆ 40. ನೆಕ್ಸ್ಟು 87ರೊಳಗೆ 8ಕ್ಕೆ ಅಡ್ಡಗೆರೆ ಹಾಕ್ಯಾರ. 8ರ ಸ್ಥಾನ 10, ಮುಖಬೆಲೆ 8, ಸ್ಥಾನ ಬೆಲೆ 80. ನೆಕ್ಸ್ಟ್ 76, 6ಕ್ಕೆ ಅಡ್ಡಗೆರೆ ಹಾಕ್ಯಾರ. 6 ಬಿಡಿ ಸ್ಥಾನದೊಳಗೈತಿ, ಮುಖಬೆಲೆ 6, ಸ್ಥಾನ ಬೆಲೆ ಕೂಡ 6 ಆಗಿರ್ತೈತಿ. ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಯಾವುದೇ ಸಂಖ್ಯೆಯ ಸ್ಥಾನ ಬೆಲೆ ಮತ್ತು ಮುಖಬೆಲೆ ಸೇಮ್ ಇರ್ತೈತಿ ರೀ. ನೆಕ್ಸ್ಟ್ 42, ಇಲ್ಲಿ ಕೂಡ ಬಿಡಿ ಸ್ಥಾನದಲ್ಲಿರುವ 2ಕ್ಕೆ ಗೆರೆ ಹಾಕ್ಯಾರ. ಸ್ಥಾನ ಬಿಡಿ, ಮುಖಬೆಲೆನೂ 2, ಸ್ಥಾನ ಬೆಲೆನೂ 2 ಆಗಿರುತ್ತೆ. ನೆಕ್ಸ್ಟ್ 17, 1ಕ್ಕೆ ಅಡ್ಡಗೆರೆ ಹಾಕ್ಯಾರ. 1 10ರ ಸ್ಥಾನದೊಳಗೈತಿ, 10 ಸ್ಥಾನ, ಮುಖಬೆಲೆ 1, ಸ್ಥಾನ ಬೆಲೆ 10 ಆಗಿರುತ್ತೆ ರೀ. ನೆಕ್ಸ್ಟ್ ಒನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲ ಪ್ರಶ್ನೆ, 59ರಲ್ಲಿನ ಅಂಕಿಗಳ ಸ್ಥಾನವನ್ನು ಅದಲು ಬದಲು ಮಾಡಿದಾಗ ಬರುವ ಸಂಖ್ಯೆಯು ಮೂಲ ಸಂಖ್ಯೆಗಿಂತ ಎಷ್ಟು ಹೆಚ್ಚು ಅಥವಾ ಕಡಿಮೆ ಇದೆ? 59 ಐತಲ್ರಿ, 5 ಮತ್ತು 9 ಸಂಖ್ಯೆಗಳನ್ನು ಅದಲು ಬದಲು ಮಾಡಿ ಬರಿಬೇಕಂದ್ರೆ ಅದಲು ಬದಲು ಮಾಡಿದ್ರೆ 95 ಆಗುತ್ತೆ. 59ರಲ್ಲಿನ ಸಂಖ್ಯೆಗಳನ್ನು ಅದಲು ಬದಲು ಮಾಡಿದಾಗ 95 ಆಗುತ್ತದೆ. ಮೂಲ ಸಂಖ್ಯೆ ಎಷ್ಟೈತ್ರಿ? 59. ಮೂಲ ಸಂಖ್ಯೆಗಿಂತ ಇದು 36 ಹೆಚ್ಚಾಗಿದೆ.
ನೆಕ್ಸ್ಟ್ ಎರಡನೇ ಪ್ರಶ್ನೆ, 63ರಲ್ಲಿನ 3ರ ಸ್ಥಾನ ಬೆಲೆ ಮತ್ತು ಮುಖಬೆಲೆಗಳ ನಡುವಿನ ಗುಣಲಬ್ಧ ಕಂಡುಹಿಡೀರಿ ಅಂತ ಹೇಳ್ಯಾರ. 63ರಲ್ಲಿ 3ರ ಸ್ಥಾನ ಬೆಲೆ 3, 3ರ ಮುಖಬೆಲೆ ಕೂಡ 3 ಆಗೈತಿ. ಯಾಕಂದ್ರೆ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆಯ ಸ್ಥಾನ ಬೆಲೆ ಮತ್ತು ಮುಖಬೆಲೆ ಯಾವಾಗಲೂ ಸೇಮ್ ಇರ್ತೈತಿ. ಅವೆರಡರ ಗುಣಲಬ್ಧ ಅಂದ್ರೆ 3 × 3 9 ಬರ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, 72ರಲ್ಲಿನ 7ರ ಸ್ಥಾನ ಬೆಲೆ ಮತ್ತು ಮುಖಬೆಲೆಯ ನಡುವಿನ ಮೊತ್ತವನ್ನು ಕಂಡುಹಿಡೀರಿ. ಮೊತ್ತ ಅಂದ್ರೆ ಕೂಡಿಸ್ಬೇಕು. 72ರೊಳಗೆ 7ರ ಸ್ಥಾನ ಬೆಲೆ 70, 10ರ ಸ್ಥಾನದಾಗ ಐತಿಲ್ರಿ 7, ಅದಕ್ಕೋಸ್ಕರ 70 ಆಗುತ್ತೆ. 7ರ ಮುಖಬೆಲೆ 7 ಆಗುತ್ತೆ. ಅವುಗಳ ಮೊತ್ತ ಅಂದ್ರೆ 70 + 7 ಕೂಡಿಸಿದ್ರೆ 77 ಆಗುತ್ತೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.